ಕೊಪ್ಪಳ ತಾಲೂಕಿನ ಹೊಸಲಿಂಗಪುರ ಗ್ರಾಮದಲ್ಲಿ ನಡೆದಿದ್ದ ತ್ರಿವಳಿ ಕೊಲೆ ಪ್ರಕರಣವನ್ನು ಕೊಪ್ಪಳ ಪೊಲೀಸರು ಭೇದಿಸಿದ್ದು ಆರೋಪಿಯನ್ನ ಬಂಧಿಸಿದ್ದಾರೆ. ಮೂರು ಜನರ ಸಾವು ಅನುಮಾನಾಸ್ಪದವಾದ ಆತ್ಮಹತ್ಯೆ ಎಂದು ಮೇಲ್ನೋಟಕ್ಕೆ ಕಂಡುಬಂದಿತ್ತು. ಪ್ರಕರಣ ತನಿಖೆಗೆ ವಿಶೇಷ ತಂಡವನ್ನು ಕೊಪ್ಪಳ ಎಸ್ಪಿ ಯಶೋಧ ವಂಟಗೋಡಿ ರಚಿಸಿದ್ರು. ಕೊಪ್ಪಳ ಗ್ರಾಮೀಣ ಠಾಣೆಯ ಸಿಪಿಐ ಸುರೇಶ್ ಡಿ ಅವರ ನೇತೃತ್ವದಲ್ಲಿ ತನಿಖಾ ತಂಡವನ್ನು ರಚಿಸಿ ಪ್ರಕರಣವನ್ನು ಭೇದಿಸಿ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂದು ಎಸ್ಪಿ ಯಶೋಧ ವಂಟಗೋಡಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ವಸಂತಾಳ ಎರಡನೆಯ ಗಂಡ ಆರಿಫ್ನ ಅಣ್ಣ ಆಸಿಫ್ ಎನ್ನುವವನ ಕೊಲೆ ಮಾಡಿದ್ದು ಆರೋಪಿಯನ್ನ ಬಂಧಿಸಲಾಗಿದೆ. ಅಣ್ಣ ಆಸಿಫ್ನನ್ನು ಪ್ರೀತಿಸಿ ತಮ್ಮ ಆರಿಫ್ನೊಂದಿಗೆ ಮದುವೆ ಮಾಡಿಕೊಂಡಿದ್ಲು ವಸಂತಕುಮಾರಿ. ವಸಂತ, ಆರಿಫ್ ಹಾಗೂ ಆಸಿಫ್ ಮೂರು ಜನ ಗೊಂಬೆ ತಯಾರಕರ ಘಟಕದಲ್ಲಿ ಕೆಲಸ ಮಾಡುತ್ತಿದ್ದರು. ಆರಿಫ್ ಮದುವೆ ಮುನ್ನ ಆಸಿಫ್ನನ್ನ ವಸಂತ ಪ್ರೀತಿಸುತ್ತಿದ್ಲು. ನಂತರ ಆಸಿಫ್ನನ್ನ ಬಿಟ್ಟು ಅವನ ತಮ್ಮ ಆರಿಫ್ನನ್ನ ಪ್ರೀತಿಸಿ ಮದುವೆ ಆಗಿದ್ಲು. ಇದೇ ಕಾರಣದಿಂದ ಆಗಾಗ ಮನೆಗೆ ಬಂದು ವಸಂತಾಳೊಂದಿಗೆ ಗಲಾಟೆ ಮಾಡುತ್ತಿದ್ದ ಆಸಿಫ್ ವಸಂತಾಳನ್ನ ಮುಗಿಸಲು ಮೊನ್ನೆ ಮನೆಗೆ ಹೋಗಿದ್ದ. ಆದರೆ ಮನೆಯಲ್ಲಿ ವಸಂತಾಳ ತಾಯಿ ರಾಜೇಶ್ವರಿ ಹಾಗೂ ವಸಂತಾಳ ಮಗ ಸಾಯಿ ಧರ್ಮ ತೇಜ ಇದ್ರು. ರಾಜೇಶ್ವರಿಯೊಂದಿಗೆ ಗಲಾಟೆ ಮಾಡಿ ಕತ್ತು ಹಿಸುಕಿ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾನೆ. ಅಜ್ಜಿಯನ್ನ ಬಿಡಿಸಲು ಬಂದ ಮೊಮ್ಮಗ ಸಾಯಿ ಧರ್ಮ ತೇಜನನ್ನ ಕೊಲೆ ಮಾಡಿ ಅಲ್ಲಿಯೇ ಕುಳಿತಿದ್ದಾನೆ. ನಂತರ ಮನೆಗೆ ಬಂದ ವಸಂತಾಳ ಜೊತೆ ಜಗಳ ಮಾಡಿ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ. ಮುನಿರಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ್ದ ಪೊಲೀಸರು ಇಪ್ಪತ್ನಾಲ್ಕು ತಾಸುಗಳಲ್ಲಿಯೇ ಕೊಲೆಗಾರನನ್ನ ಬಂಧಿಸಿದ್ದಾರೆ. ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿರುವ ಆಸಿಫ್, ಸಿಪಿಐ ಸುರೇಶ್ ಟಿ ನೇತೃತ್ವದ ತಂಡದಿಂದ ಕಾರ್ಯಾಚರಣೆ ಆರೋಪಿಯನ್ನ ಬಂಧಿಸಲಾಗಿದೆ. ಪ್ರಕರಣದಲ್ಲಿ ಕೊಲೆ ಮಾಡಿದ ಆರೋಪಿ ಪತ್ತೆ ಮಾಡಿ ಪ್ರಕರಣವನ್ನ ಭೇದಿಸಲು ಶ್ರೀಮತಿ ಯಶೋಧ ವಂಟಗೋಡಿ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಕೊಪ್ಪಳ, ಹೇಮಂತ್ ಕುಮಾರ್ ಆರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕೊಪ್ಪಳ, ಮುತ್ತಣ್ಣ ಸವರಗೋಳ್ ಡಿಎಸ್ಪಿ ಕೊಪ್ಪಳ ಉಪವಿಭಾಗರವರ ಮಾರ್ಗದರ್ಶನದಲ್ಲಿ ಸುರೇಶ್ ಟಿ ವೃತ್ತ ನಿರೀಕ್ಷಕರು ಕೊಪ್ಪಳ ಗ್ರಾಮೀಣ ವೃತ್ತ ನಿರ್ ನೇತೃತ್ವದಲ್ಲಿ ಸುನೀಲ್ ಎಚ್ಪಿಎಸ್ಐ ಮುನಿರಾಬಾದ್ ಠಾಣೆ ಶ್ರೀಮತಿ ಮೀನಾಕ್ಷಿ ಸೇರಿದಂತೆ ತಂಡವು ಪ್ರಕರಣವನ್ನ ಭೇದಿಸಿದೆ. ಇನ್ನು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡಕ್ಕೆ ಪೊಲೀಸ್ ಅಧೀಕ್ಷಕರು ಕೊಪ್ಪಳ ಅವರು ಪ್ರಶಂಸೆಯನ್ನ ವ್ಯಕ್ತಪಡಿಸಿ ಬಹುಮಾನ ಘೋಷಣೆ ಮಾಡಿದ್ದಾರೆ.